ನಮಸ್ಕಾರ, ಸೂರ್ಯ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಬಳ್ಳಾರಿ ನಗರದಿಂದ ಒಂದು ಮಹತ್ವದ ಅಭಿವೃದ್ಧಿಯ ಸುದ್ದಿ ನಿಮ್ಮ ಮುಂದೆ ತಂದಿದ್ದೇವೆ. ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವರ ಸಂಸತ್ ಸದಸ್ಯರ ಅನುದಾನದಿಂದ ಬಳ್ಳಾರಿ ನಗರದ ನಾಲ್ಕನೇ ವಾರ್ಡಿನ ಗುಗ್ಗರಟ್ಟಿ ಪ್ರದೇಶದಲ್ಲಿ ಸಿಸಿ ರಸ್ತೆ ಕಾಮಗಾರಿ ಆರಂಭಗೊಂಡಿದೆ. ಬಳ್ಳಾರಿ ನಗರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ನಾಲ್ಕನೇ ವಾರ್ಡಿನ ಗುಗ್ಗರಟ್ಟಿ ಪ್ರದೇಶದಲ್ಲಿ ಇದೇ ಫೆಬ್ರವರಿ ಹದಿನೆಂಟರಂದು ಜನತುಲ್ ಫಿರ್ದೋಷ್ ಮಸೀದಿ ಪಕ್ಕದ ಜಾಫರ್ ಸಾಬ್ ಮನೆಯಿಂದ ನೂರ್ ಸಾಬ್ ಮನೆಯವರೆಗೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಸಂಸತ್ ಸದಸ್ಯರ ಅನುದಾನದಿಂದ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಕಾರ್ಯಕ್ರಮವನ್ನು ಬಳ್ಳಾರಿ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಹಾಗೂ ಹಾಲಿ ಸದಸ್ಯೆ ಡಿ ತ್ರಿವೇಣಿಯವರ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಗುಗ್ಗರಟ್ಟಿ ಕೋಳಿ ಅನ್ವರ್ ಬಾಷಾ ಮತ್ತು ವಾರ್ಡಿನ ಮುಖಂಡರ ಸಮ್ಮುಖದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಅಸ್ಲಾಂ ಬಾಷಾ, ಜಾಫರ್, ಜನತುಲ್ ಫೆರದೋಶ್ ಮಸೀದಿಯ ಮುಖಂಡರು, ಗುಗ್ಗರಟ್ಟಿಯ ಗೊಲ್ಲರ ಸಮುದಾಯದ ಮುಖಂಡರಾದ ರಾಘವೇಂದ್ರ, ಸೀನಾ, ನೆಟ್ಟಪ್ಪ, ನಾಗರಾಜ್, ಮಲ್ಲೇಶಿ, ಸ್ಥಳೀಯ ಮುಖಂಡರು, ಹಿರಿಯರು ಹಾಗೂ ಸಾರ್ವಜನಿಕರು ದೊಡ್ಡ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಈ ಅಭಿವೃದ್ಧಿ ಕಾರ್ಯಕ್ಕಾಗಿ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವರಿಗೆ ಸ್ಥಳೀಯರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. Bureau report Hemanth Raj, Surya news Kannada, Ballari. ಇದು Surya news Kannada.